ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು seven cup sweet ಮಾಡ್ತಾಯಿದ್ದೀನಿ. ತುಂಬ ಈಸಿನೇ ಮಾಡೋದು, ಮಗ್ಚೋದೊಂದೇ ಸ್ವಲ್ಪ ಕೆಲಸ ಜಾಸ್ತಿ ಅಷ್ಟೇ. ಇದಕ್ಕೆ ಹೆಸರು ಮಾತ್ರ ಸೆವೆನ್ ಕಪ್ಪು, ನಮ್ಮನೇಲಿ ಮಾತ್ರ ಐದೂವರೆ ಕಪ್ ಸ್ವೀಟು. ಮೊದಲಿಗೆ ಒಂದು ಕಪ್ಪಿನಷ್ಟು ಕಡಲೆ ತೆಗೆದುಕೊಳ್ತಾ ಇದ್ದೇನೆ. ಇದನ್ನು ಇವಾಗ ಜರಡಿ ಹಿಡಿಬೇಕು. ಅಳತೆ ಮಾತ್ರ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಒಂದು ಕಪ್ಪಿನಷ್ಟು ಕೊಬ್ಬರಿ ತುರಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ, ಮುಕ್ಕಾಲು ಕಪ್ಪಿನಷ್ಟು ತುಪ್ಪ, ಒಂದು ಕಪ್ಪಿನಷ್ಟು ಹಾಲು. ಇವಾಗ ಇವೆಲ್ಲನೂ ಚೆನ್ನಾಗಿ ಇವಾಗ ಕಲಿಸ್ಕೊಳ್ಬೇಕು. ಮೊದಲಿಗೆ ಫಸ್ಟಿಗೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ತದನಂತರ ಒಲೆ ಮೇಲೆ ಇಟ್ಕೊಳ್ಳಿ. ಮೊದಲಿಗೆ ಒಂದು ಬಟ್ಲಿಗೆ ತುಪ್ಪ ಸವರ್ಕೊಂಡು ಇಟ್ಕೊಬೇಕು. ಇವಾಗ ಒಲೆ ಮೇಲೆ ಇಟ್ಕೊಂಡಿದ್ದೇನೆ. ಫಸ್ಟಿಗೆ ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಸಕ್ಕರೆ ಕರಗೋಡು ಮಗ್ಚ್ಕೊಳ್ಬೇಕು. ಕುದಿ ಬಂದ ನಂತರ ಇದನ್ನು ಇವಾಗ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಮಗಚ್ಕೊಳ್ಬೇಕು. ಇದು ಕುದ್ದು ಕುದ್ದನೆ ಪಾಕ ಗಟ್ಟಿ ಆಗ್ತಾ ಹೋಗುತ್ತೆ. ಸಪ್ರೇಟಾಗಿ ಪಾಕ ಮಾಡಿ ಎಲ್ಲ ಮಾಡುವಂಥ burfi ಏನು ಇದೆಲ್ಲ ಜಾಸ್ತಿ ಹೊತ್ತೇನು ತೊಗೊಳಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ತೊಗೊಳತ್ತೆ ಅಷ್ಟೇ burfi ಮಾಡೋಕ್ಕೆ. ಪಾಕ ನೋಡಿ ಎಷ್ಟು ಬದಲಾವಣೆ ಆಗ್ತಾಯಿದೆ, ಗಟ್ಟಿ ಏರ್ತಾ ಹೋಗ್ತಾ ಇದೆ. ಅಷ್ಟು ಗಟ್ಟಿ ಆಗೋವರೆಗೂ ಇದನ್ನು ಮರ್ಚ್ಕೊಳ್ಬೇಕು. ಚೆನ್ನಾಗಿ ಬುಡ ಬಿಡುವವರೆಗೂ ಮರ್ಚ್ಕೊಳ್ತಾನೆ ಇರಬೇಕು. ಈ ಬರ್ಫಿಲೂ ಒಂದು ಟಿಪ್ಸ್ ಏನಂತಂದರೆ, ಬೇಗನೆ ತೆಗೆದ್ರೆ ಇನ್ನೊಂದು ಐದು ನಿಮಿಷ ಹಾಕಿ ಮತ್ತೆ ಮಗ್ಚ್ಕೊಳ್ಳಿ, ಗಟ್ಟಿ ಪಾಕ ಏರ್ಬಿಡುತ್ತೆ. ಹೀಗೆ ಒಂದು ಸ್ವಲ್ಪ ಮುದ್ದೆ ಆಕಾರ ಬರುತ್ತಲ್ಲ, ಇವಾಗ ಮ ಸಣ್ಣ ಉರಿಯಲ್ಲಿ ಮರ್ಚ್ಕೊಳ್ಬೇಕು. ಅಲ್ಲಿವರೆಗೂ ಮಧ್ಯಮ ಉರಿಯಲ್ಲಿ ಮರ್ಚ್ಕೊಂಡ್ರೆ ಸಾಕು, ಇಲ್ಲಾಂದರೆ ತುಂಬ ಟೈಮ್ ತೊಗೊಳುತ್ತೆ. ಸಣ್ಣ ಉರಿಯಲ್ಲೇ ಮಾಡೋಕ್ಕೆ ಹೋದರೆ ಈ ಹದಕ್ಕೆ ಬಂದರೆ ಸಾಕು. ಇವಾಗ ನಾನು ತುಪ್ಪ ಸವರಿದಂಥ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಬಟ್ಲಲ್ಲಿ ಚೆನ್ನಾಗಿ ಹರಡಿಕೊಳ್ಳಬೇಕು. ಸ್ವಲ್ಪ ತಣ್ಣಗಾದ ಮೇಲೆ ಚೂರಿಗೆ ತುಪ್ಪ ಸವರ್ಕೊಂಡು ಇವಾಗಲೇ ಇದನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಸಂಪೂರ್ಣ ತಣ್ಣಗಾಗಿ ಬಿಡಬೇಕು. ಇವಾಗ ಇದು ಸಂಪೂರ್ಣ ತಣ್ಣಗಾಗಿದೆ, ಬಟ್ಲಿಂದ ಸುಲಭವಾಗಿ ಬಿಡಿಸಿಕೊಂಡು ಬರ್ತದೆ. ಈ ರೆಸಿಪಿ ನನ್ನ ಅತ್ತೆ ನನಗೆ ಹೇಳ್ಕೊಟ್ಟಿದ್ದು, ನನ್ನ ಗಂಡಂಗೆ ತುಂಬ ಇಷ್ಟ ಅಂತ. ತುಂಬ ಸುಲಭವಾಗಿ ತುಂಬ ಬೇಗ ರುಚಿಯಾಗಿ ಮಾಡ್ಬೋದು. ಒಂದ್ಸತ ಈ ಥರ ಮಾಡ್ಕೊಳ್ಳಿ, ಹೇಗಿದೆ ಅಂತ ಹೇಳಿ. Okay, bye.